ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿದ್ರಿ, 4000 ಜಮಾ ಆಗ್ತಿದೆ ಅಂತ ಹೇಳ್ಬಿಟ್ಟು, 4000 ಹಣ ಒಟ್ಟಿಗೆ ಜಮಾ ಆಗ್ತಿದೆ ಅಂತ ಹೇಳ್ಬಿಟ್ಟು, ಯಾವ ಒಂದು ಯೋಜನೆಯಡಿ ಈ ಹಣ ಜಮಾ ಆಗ್ತಿದೆ, ಎಲ್ರಿಗೂ ಕೂಡ 4000 ಹಣ ಜಮಾ ಆಗ್ತಿದೆ ಅಲ್ಲ, ಯಾವ ಒಂದು ಯೋಜನೆಯಡಿ ಜಮಾ ಆಗ್ತಿದೆ, ಹಾಗೆಯೇ ಏನು ಅಂತ ಹೇಳ್ಬಿಟ್ಟು ನೋಡೋಣ. ಹಾಗೆ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಮೊದಲಿಗೆ ಯಾವ ಯೋಜನೆಯಡಿ 4000 ಜಮಾ ಆಗ್ತಿದೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಗೃಹಲಕ್ಷ್ಮಿ ಯೋಜನೆಯಡಿ 4000 ಒಟ್ಟಿಗೆನೆ ಎಲ್ಲ ಮಹಿಳೆಯರಿಗೂ ಒಂದು ಖಾತೆಗೆ 4000 ಜಮಾ ಆಗ್ತಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು ಸ್ನೇಹಿತರೆ. ಹಾಗೆಯೇ ಇದು ಕೂಡ ನಿಮಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಂಪರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಅಂತಾನೆ ಹೇಳ್ಬೋದು. ಹಾಗೆಯೇ ಇವಾಗ ಒಂದು 11ನೇ ಕಂತಿನ ಹಣ ಅಂತ ಹೇಳ್ಬಿಟ್ಟು ಎಲ್ರಿಗೂ ಖಾತೆಗೂ ಒಂದು 2-2 ಸಾವಿರ ಬರ್ತಿದ್ರೆ, ಇನ್ನು ಕೆಲವೊಬ್ರ ಖಾತೆಗೆ 4000 ಜಮಾ ಆಗ್ತಿದೆ ಅಂತಾನೆ ಹೇಳ್ಬೋದು. ಕೆಲವೊಬ್ರ ಖಾತೆಗೆ ಬಂದಿದೆ, ಇನ್ನು ಕೆಲವ್ರ ಖಾತೆಗೆ ಬಂದಿಲ್ಲ ಅಂತಾನೆ ಹೇಳ್ಬೋದು. ಲೇಟಾಗಿ ಬರುತ್ತೆ, ಹಾಗೆ ಟೆಕ್ನಿಕಲ್ ಇಶ್ಯೂ ಕಾರಣದಿಂದ ಬಂದಿಲ್ಲ ಕೆಲವೊಬ್ರ ಖಾತೆಗೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು ಸ್ನೇಹಿತರೆ. ಹಾಗಾದ್ರೆ ಈ ಒಂದು 4000 ಹಣ ಏನಕ್ಕೆ ಬರ್ತಿದೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ನೀವು ಆಲ್ರೆಡಿ ಗೊತ್ತಿರೋ ಹಾಗೆ ಎಲ್ರಿಗೂ ಕೂಡ ಒಂದು 10ನೇ ಕಂತಿನ ಹಣ ಎಲ್ರಿಗೂ ಕೂಡ ಬಂದಿದೆ, ಕೆಲವೊಬ್ರಿಗೆ ಬಂದಿದೆ. ಹಾಗೆ 11ನೇ ಕಂತಿನ ಹಣ ಕೂಡ ಕೆಲವೊಬ್ರಿಗೆ ಬಂದಿದೆ. ಹಾಗೆಯೇ ಕೆಲವೊಬ್ರಿಗೆ ಹಣ ಪೆಂಡಿಂಗ್ ಹಣನೇ ಕೆಲವೊಬ್ರಿಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ನೋಡ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ಅವ್ರಿಗೆ ಪೆಂಡಿಂಗ್ ಹಣನೂ ಸೇರಿಸಿ ಒಂದು 8ನೇ ಕಂತಿನವರೆಗೂ ಬಂದಿದೆ, ಇನ್ನು ಬಂದಿಲ್ಲ ಅಂದ್ರೆ ಅವರ ಖಾತೆಗೆ ಒಂದು 6000 ಒಟ್ಟಿಗೆ ಅವರ ಖಾತೆಗೆ ಹಾಕ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು ಸ್ನೇಹಿತರೆ. ಕೆಲವೊಬ್ರ ಖಾತೆಗೆ ಬಂದಿದೆ, ನೀವು ಯಾರ ಖಾತೆಗೆ ಬಂದಿದೆ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ ಬಂದಿದೆ ಅಂತ ಹೇಳ್ಬಿಟ್ಟು. ಒಂದು 4000 ಬಂದಿದೆ, ಹಾಗೆ 2 ಕಂತು ಸೇರಿಸಿ ಬಂದಿದೆ, 3 ಕಂತು ಸೇರಿಸಿ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಕೆಲವೊಬ್ರಿಗೆ ಒಂದು 5ನೇ ಕಂತಿನಿಂದಲೂ ಕೂಡ ಒಂದು ಬಂದಿರಲ್ಲ, ಕೆಲವೊಬ್ರಿಗೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಬಂದಿಲ್ಲ. ಸೊ ಅದು ಕೂಡ ನಿಮಗೆ 5 ಕಂತಿನ ಹಣ ಕೂಡ ಒಟ್ಟಿಗೆ ಇವು ಜೂನ್ ತಿಂಗಳು ಒಳಗಡೆನೆ ನಿಮಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸ್ನೇಹಿತರೆ. ಬಿಡುಗಡೆಯಾಗಿ ಇವಾಗ ಒಂದು 6 ದಿನ ಆಗಿದೆ. 6 ದಿನದಲ್ಲಿ ಬಿಡುಗಡೆಯಾದ ಮೊದಲನೇ ದಿನ ಒಂದು 5 ಲಕ್ಷ ಜನರಿಗೆ, 5 ಲಕ್ಷ ಮಹಿಳೆಯರಿಗೆ, ಗೃಹಲಕ್ಷ್ಮಿಯರಿಗೆ 2000 ಹಣ ಅಂದ್ರೆ 11ನೇ ಕಂತಿನ ಹಣ ಹಾಕಿದ್ದಾರೆ. ಇನ್ನು ಪೆಂಡಿಂಗ್ ಹಣ ಕೂಡ ಯಾರ್ಯಾರಿಗೆಲ್ಲ ಬಂದಿರಲ್ಲ ಅವ್ರಿಗೂ ಕೂಡ ಹಾಕಿದ್ದಾರೆ ಒಂದು 5 ಲಕ್ಷ ಜನರಿಗೆ. ಅದರ ನಂತರ ಅಂದ್ರೆ ಒಂದು ದಿನ ಬಿಟ್ಟು ಒಂದು ದಿನ ಬಿಟ್ಟು ಏರಿಕೆಯನ್ನ ಮಾಡ್ಕೊಂಡು ಹೋಗ್ತಾರೆ. ಮೊದಲನೇ ದಿನ 5 ಲಕ್ಷ ಹಾಕಿದ್ರೆ ನೆಕ್ಸ್ಟ್ ಡೇ ಒಂದು 10ರಿಂದ 15 ಲಕ್ಷ ಜನರಿಗೆ ಹಾಕ್ತಾರೆ, ಮತ್ತೆ 18 ಲಕ್ಷ ಜನರಿಗೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಒಂದೊಂದ್ ದಿನ ಒಂದಷ್ಟು ಜನರಿಗೆ ಅಂತ ಹೇಳ್ಬಿಟ್ಟು ಹಾಕ್ತಾ ಹೋಗ್ತಾರೆ. ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಎಲ್ಲ ಕೂಡ ಹಾಕ್ತಾ ಹೋಗ್ತಾರೆ. ಹಾಗೇನೆ ಪೆಂಡಿಂಗ್ ಹಣನೂ ಕೂಡ ಹಾಕ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಈ ಒಂದು 11ನೇ ಕಂತಿನ ಹಣದಿಂದ ಗೃಹಲಕ್ಷ್ಮಿ ಯೋಜನೆಯನ್ನ ಮುಂದುವರ್ಸ್ಕೊಂಡು ಹೋಗಲ್ಲ, ಬಂದ್ ಮಾಡ್ಬಿಡ್ತಾರೆ, ಇನ್ ಮುಂದೆ ಹಾಕೋದೇ ಇಲ್ವೇನೋ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ರು. ಅಂಥವ್ರಿಗೆ ಇವಾಗ ಬಿಗ್ ಶಾಕ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಒಟ್ಟೊಟ್ಟಿಗೆ ಪೆಂಡಿಂಗ್ ಹಣನೂ ಸೇರಿಸಿ ಹಾಕ್ತಿದ್ದಾರೆ ಅಂದ್ರೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎಲ್ರಿಗೂ ಖುಷಿ ಆಗೇ ಆಗುತ್ತೆ.
ಹಾಗೆಯೇ ಅದರಿಂದ ತುಂಬ ಜನಕ್ಕೆ ಎಲ್ಪ್ ಆಗ್ತಿತ್ತು ಕೂಡ. ತುಂಬ ಜನ ಬಡವ್ರಿಗಾಗಿರ್ಬೋದು, ಸ್ಕೂಲ್ ಫೀಸ್ಗಾಗಿರ್ಬೋದು, ಹಾಗೆ ರೇಷನ್ಗಾಗಿರ್ಬೋದು, ಇನ್ನೊಂದಕ್ಕಾಗಿರ್ಬೋದು, ಏನಕ್ಕಾದ್ರೂ ಒಂದು ಎಲ್ಪ್ ಆಗೇ ಆಗ್ತಿತ್ತು. ಅದರಿಂದ ಒಟ್ಟಿಗೆ ಒಂದು ಈ ಹಣ ಒಂದು 4,000 ಅಂದರೆ ಪೆಂಡಿಂಗ್ ಹಣನೂ ಸೇರಿಸಿ ಹಾಕ್ತಿದ್ದಾರೆ ಅಂದಮೇಲೆ ಎಲ್ರಿಗೂ ಖುಷಿ ಆಗೇ ಆಗಿರುತ್ತೆ. ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಕಡೆ ನೋಡೋದಾದ್ರೆ ಅನ್ನಭಾಗ್ಯ ಹಣನೂ ಕೂಡ ನಿಮಗೆ ಇದೇ ಥರದಲ್ಲಿ ಹಾಕ್ತಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಪೆಂಡಿಂಗ್ ಹಣನ ಸೇರಿಸಿ ಕೂಡ ಈ ಒಂದು 3-4 ತಿಂಗಳಿಂದ ಅಕ್ಕಿ ಹಣ ಕೆಲವೊಬ್ರಿಗೆ ಬಂದಿರಲಿಲ್ಲ, ಅದನ್ನು ಕೂಡ ಸೇರಿಸಿ ಒಟ್ಟಿಗೆ ನಿಮಗೆ ಅಕ್ಕಿ ಹಣ ಕೂಡ ಹಾಕ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದು ಕೂಡ ಬಂದಿದೆ, ನೀವು ಚೆಕ್ ಮಾಡಿಸಿ. ಅಥವಾ ನಿಮಗೆ ಬಂದಿಲ್ಲದೆ ಹೋಗಿದ್ರೆ ನೀವು ನಿಮ್ಮ ರೇಷನ್ ಕಾರ್ಡ್ ತಗೊಂಡೋಗಿ ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ ಆದರೂ ನಿಮ್ಮ ಹತ್ತಿರದ ಕೇಂದ್ರಕ್ಕೆ ಹೋಗ್ಬಿಟ್ಟು ನೀವು ಚೆಕ್ ಮಾಡಿಸಿ, ನಿಮ್ಮ ಸ್ಟೇಟಸ್ ಚೆಕ್ ಮಾಡಿಸಿ ಏನಾಗಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು ಸ್ನೇಹಿತರೆ. ಇವಾಗೇನು ಗೃಹಲಕ್ಷ್ಮಿ ಯೋಜನೆಯಡಿ 11ನೇ ಕಂತಿನ ಹಣ ಮತ್ತೆ ಪೆಂಡಿಂಗ್ ಹಣ ಸೇರಿಸಿ ಹಾಕಿದ್ರು, ಅದ್ರ ಜೊತೆಗೆ ಅನ್ನಭಾಗ್ಯ ಯೋಜನೆಯ ಒಂದು ಪೆಂಡಿಂಗ್ ಹಣ ಮತ್ತೆ ಇವಾಗೇನು ಬರಬೇಕಿತ್ತು ಹಣನ ಒಟ್ಟೊಟ್ಟಿಗೆ ಹಾಕಿದ್ರು. ಅದ್ರ ಜೊತೆಗೆ ಇವಾಗ ಏನು ಮಾಡ್ತಿದ್ದಾರೆ ಅಂದರೆ PM Kisan ಯೋಜನೆಯಡಿ ರೈತರಿಗೆ ಒಂದು ವರ್ಷಕ್ಕೆ 6,000 ಏನು ಬರಬೇಕಿತ್ತು ಅದನ್ನು ಕೂಡ 18ನೇ ತಾರೀಕಿಗೆ ನಿಮಗೆ 12 ಗಂಟೆ ಮೇಲೆ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಆ ರೈತರಿಗೂ ಕೂಡ 2,000 ರೂಪಾಯಿ ಹಾಕಿದ್ರು ಅಂತ ಹೇಳ್ಬಿಟ್ಟು ನೋಡ್ಬೋದು. 4 ತಿಂಗಳಿಗೊಮ್ಮೆ 2,000 ರೂಪಾಯಿ ಅಂತ ಹಾಕ್ತಾರೆ. ಸೊ ಯಾರೆಲ್ಲ ಇನ್ನೂ PM Kisan ಯೋಜನೆಗೆ ಅರ್ಜಿ ಹಾಕಿಲ್ಲ, ಹೋಗಿ ನೀವು ಕೂಡ ವಿಚಾರಿಸ್ಬಿಟ್ಟು ಅರ್ಜಿ ಹಾಕಿ ಅಂತ ಹೇಳ್ತಾ ಇಷ್ಟು ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅದರಲ್ಲಿ ಹಾಲ್ ಅಂತ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ನನ್ನೆಲ್ಲ ವಿಡಿಯೋಸ್ ನಿಮಗೂ ಕೂಡ ಬರುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ.